ಸರ್ಕಾರಿ ಶಾಲೆಯಲ್ಲಿ ದಲಿತ ಮಹಿಳೆ ಅಡಿಗೆ ಸಿದ್ಧಪಡಿಸ್ತಾರೆ ಅನ್ನೋ ಕಾರಣಕ್ಕೆ ಬಿಸಿಯೂಟ ಸೇವನೆ ಮಾಡದೆ ಮನೆಯಿಂದ ಡಬ್ಬಿಯಲ್ಲಿ ಊಟ ತಂದು ಸೇವನೆ ಮಾಡುವ ಇತರ ಸಮುದಾಯದ ವಿದ್ಯಾರ್ಥಿಗಳು. ಶಿರಾ ತಾಲೂಕಿನ ನಾರಗೊಂಡನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆ ಎಂದು ಆರೋಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಂತರಿಕ ಮತ್ತು ಶಿಸ್ತು ವಿಭಾಗದ ಶಿರಾ ತಾಲೂಕಿನ ಸಂಚಾಲಕ ಕಲಿಗೋನಹಳ್ಳಿ ತಿಪ್ಪೇಸ್ವಾಮಿ, ಸರ್ಕಾರಿ ಶಾಲೆಗೆ ಬರುವಂತಹ ವಿದ್ಯಾರ್ಥಿಗಳು ಮನೆಯಿಂದ ಊಟ ತರಬಾರದು, ಬಿಸಿಯೂಟ ಸೇವನೆ ಮಾಡಬೇಕೆಂಬ ಸರ್ಕಾರದ ನಿಯಮವಿದ್ದರೂ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಹಾಗೂ ಇತರ ಸದಸ್ಯರ ಮಕ್ಕಳು ದಲಿತ ಸಮುದಾಯದ ಮಹಿಳೆ ಬಿಸಿಯೂಟ ತಯಾರಿಕೆ ಮಾಡಿ ಬಡಿಸ್ತಾರೆ ಅನ್ನೋ ಕಾರಣಕ್ಕೆ ಶಾಲೆಯಲ್ಲಿ ಓದ್ತಿರುವ ವಿದ್ಯಾರ್ಥಿಗಳ ಸಾಮರಸ್ಯದ ಕಲಿಕೆಗೆ ತೊಂದರೆಯಾಗ್ತಿದ್ದು, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕಬೇಕೆಂದು ಕಲಿಗೋನಹಳ್ಳಿ ತಿಪ್ಪೇಸ್ವಾಮಿ ಆಗ್ರಹಿಸಿದರು. ಇದೇ ರೀತಿ ಅಸ್ಪೃಶ್ಯತೆ ಮುಂದುವರೆದರೆ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು. ಓಕೇಶ ನಾಯ್ಕ, Suvarna times, ಶಿರಾ.
ಶಾಲೆಯಲ್ಲಿ ನಾರ್ಗೊಂಡನಹಳ್ಳಿ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟದ ವಿಚಾರವಾಗಿ ಎಸ್ ಸಿ ಹೆಣ್ಮಗಳನ್ನ ಬಿಸಿಯೂಟದ ಸಹಾಯಕರನ್ನಾಗಿ ತಗೊಂಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ಅಲ್ಲಿ ಸಂಬಂಧಪಟ್ಟ ಸ್ಪೃಶ್ಯ ಜನಾಂಗದವರು ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿರ್ಬೋದು, ಅಧ್ಯಕ್ಷನ ಮಕ್ಕಳು ಊಟ ಮಾಡ್ತಾ ಇಲ್ಲ. ಈಗ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಮಕ್ಕಳು ಊಟ ಮಾಡ್ತಾ ಇಲ್ಲ. ಇನ್ನೂ ಕೆಲವರು ನಾಲ್ಕೈದು ಜನಗಳ ಮಕ್ಕಳುಗಳು ಊಟ ಮಾಡ್ತಾ ಇಲ್ಲ. ಇದಕ್ಕೆ ಎಸ್ ಡಿ ಎಮ್ ಸಿ ಅಧ್ಯಕ್ಷನ ಮಗನೇ ಊಟ ಮಾಡೋದಿಲ್ಲ ಅಂತಂತಂದರೆ ಅವ್ರು ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆದವರು ಶಾಲಾಭಿವೃದ್ಧಿ ಯಾವ ರೀತಿ ಅವರು ನಿಭಾಯಿಸ್ತಾರೆ? ಅವರು ಶಾಲಾಭಿವೃದ್ಧಿ ಮಾಡೋಕ್ಕೆ ಅಧ್ಯಕ್ಷರಾಗಕ್ಕೆ ಅವರಲ್ಲಿ ಏನು ನೈತಿಕ ಹೊಣೆ ಐತಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಸಂವಿಧಾನದ ಇದರಲ್ಲಿ ಅವರು ಅಧ್ಯಕ್ಷರಾಗಿ ಇವತ್ತು ತನ್ನ ಸಾಮಾಜಿಕ ನ್ಯಾಯವನ್ನು ಅವರು ಎಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ? ಅವರೇ ಸಾಮಾಜಿಕ ನ್ಯಾಯಾಂಗವು ನ್ಯಾಯವನ್ನು ಉಲ್ಲಂಘನೆ ಮಾಡ್ತಾ ಇರೋದ್ರಿಂದನ ಅವ್ರ ಮೇಲೆ ಏನು ಸಂಬಂಧಪಟ್ಟ ಇಲಾಖೆಯವರು ಸಿ ಕಾನೂನು ಕ್ರಮ ಕೈಗೊಂಡು ಶಿಸ್ತು ಕ್ರಮ ಕೈಗೊಳ್ತಾರೆ ಅನ್ನೋದು ನಾನು ಕಾದು ನೋಡ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಚ್ಚೆತ್ಕ ಎಚ್ಚೆತ್ಕೊಂತ ಹೋದರೆ ಸಂಬಂಧಪಟ್ಟ ಇಲಾಖೆಯವರು ಬಂದ ಕಾ ಇದನ್ನು ಎಚ್ಚರಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಇದೇ ರೀತಿ ಮಾಡ್ತಾ ಇದ್ದಾರೆ.
ತಾರತಮ್ಯ ಒಟ್ಟಿಗೆ.
ಒಟ್ಟಿ ತಾರತಮ್ಯ ಮಾಡ್ತಾ ಇದ್ದಾರೆ.
ಹಾಂ.
ಸ್ಪೃಶ್ಯ ಅಂದರೆ ಇವರು ಏನೋ ಇದು ಜಾತಿ ವ್ಯವಸ್ಥೆಯನ್ನು ಇವರು ಹುಟ್ಟಾಕೊಂಡು ಅಸ್ಪೃಶ್ಯನ ಆಚರಣೆ ಮಾಡ್ತಾ ಇದ್ದಾರೆ ಇವರು.